Hello friends, welcome back to Mangalore Hanni's kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಹೋಟೆಲ್ ಸ್ಟೈಲ್ನಲ್ಲಿ bread pulav recipe ತೋರಿಸ್ತಾ ಇದ್ದೀನಿ. ತುಂಬಾ ಸುಲಭ, ಹಾಗೆ ಕೆಲವು ಫಂಕ್ಷನಿಗೆಲ್ಲ ಮಾಡ್ತಾರಲ್ಲ, ಸೇಮ್ ಹಾಗೆ ಇರುತ್ತೆ ಟೇಸ್ಟ್. ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ 1.5 ಕಪ್ನಷ್ಟು ನಾನು ಬಾಸ್ಮತಿ ರೈಸ್ ತೆಕ್ಕೊಂಡಿದ್ದೀನಿ. ನೀವು ಸೋನಾ ಮಸೂರಿ ಅಥವಾ ಬೇರೆ ರೈಸ್ ಕೂಡ ತೆಕ್ಕೊಳ್ಬೋದು. ಮೊದಲಿಗೆ ಚೆನ್ನಾಗಿ ತೊಳೆದು ಒಂದು 15ರಿಂದ 20 ನಿಮಿಷದ ತನಕ ನೆನೆಸಿಡಬೇಕಾಯ್ತಾ. ಆಗ ಅನ್ನ ಗರಿ ಗರಿಯಾಗಿ ಬರುತ್ತೆ. ಆಮೇಲೆ ಮಸಾಲೆಗೆ 3 ಕಾಯಿ ಮೆಣಸು, ಹಾಗೆ ಸ್ವಲ್ಪ ಶುಂಠಿ. ಆಮೇಲೆ ನಾನಿಲ್ಲಿ ಸಣ್ಣದು 10-12 ಬೆಳ್ಳುಳ್ಳಿ ಹೆಸರು ತೆಕ್ಕೊಂಡಿದ್ದೇನೆ. ನೀವು ದೊಡ್ಡದಾದರೆ 7-8 ಬೆಳ್ಳುಳ್ಳಿ ಹೆಸರು ಸಾಕಾಗತ್ತೆ. ಅದಕ್ಕೆ ಸ್ವಲ್ಪ ನೀರು ಹಾಕಿ ನೈಸಾಗಿ ಗ್ರೈಂಡ್ ಮಾಡಿ. ನೀವು ಡೈರೆಕ್ಟಾಗಿ ಕಟ್ ಮಾಡಿ ಕೂಡ ಹಾಕ್ಬೋದು, ಬಟ್ ನಾನಿಲ್ಲಿ ಸ್ವಲ್ಪ ಪೇಸ್ಟ್ ಮಾಡಿ ಹಾಕಿದ್ದೀನಿ. ಆಮೇಲೆ ನಾನಿಲ್ಲಿ ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಅದಕ್ಕೆ 3ರಿಂದ 4 ಟೇಬಲ್ ಸ್ಪೂನಷ್ಟು ಕೊಕೊನಟ್ ಆಯಿಲ್ ಯೂಸ್ ಮಾಡಿದ್ದೀನಿ ನಾನು. ಅದಕ್ಕೆ 1.5 ಚಮಚದಷ್ಟು ತುಪ್ಪ ಹಾಕಿದ್ದೀನಿ. ಎಣ್ಣೆ ಹಾಗೂ ತುಪ್ಪ ಎರಡನ್ನೂ ಹಾಕಿದರೆ ಪುಲಾವ್ ಚೆನ್ನಾಗಿ ಆಗುತ್ತೆ. ಆಮೇಲೆ ನಾನಿಲ್ಲಿ 3-4 ಚಕ್ಕೆ ಹಾಕಿದ್ದೀನಿ, ಸ್ವಲ್ಪ ಕಸೂರಿ ಮೇಥಿ, ಹಾಗೆ ಒಂದು 3 ತುಂಡು ಬಿರಿಯಾನಿ ಎಲೆ ಹಾಕಿದ್ದೀನಿ. ನಿಮ್ಮ ಹತ್ರ ಪುಲಾವ್ ಎಲೆ ಇದ್ದರೆ ಅದನ್ನು ಕೂಡ ಹಾಕ್ಬೋದು. ಹಾಗೆ ಸ್ವಲ್ಪ ಲವಂಗ, ಏಲಕ್ಕಿ, ಸ್ವಲ್ಪ ಪೆಪ್ಪರ್ ಕಾರ್ನ್ ಅದನ್ನು ಹಾಕಿ ಚೆನ್ನಾಗಿ ರೋಸ್ಟ್ ಮಾಡಿ. ಆಮೇಲೆ 2 ಮೀಡಿಯಮ್ ಸೈಜ್ನ ನೀರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ರೋಸ್ಟ್ ಮಾಡಬೇಕು. ಆಮೇಲೆ ಶುಂಠಿ, ಬೆಳ್ಳುಳ್ಳಿ, ಕಾಯಿ ಮೆಣಸಿನ ಪೇಸ್ಟ್ ಹಾಕಿ ಸ್ವಲ್ಪ ಸ್ಮೆಲ್ ಹೋಗೋ ತನಕ ನಾವು ರೋಸ್ಟ್ ಮಾಡಬೇಕು. ನೀವು ಯಾವುದೇ ವೆಜಿಟೇಬಲ್ ತೆಕ್ಕೊಳ್ಬೋದು. ನಾನಿಲ್ಲಿ ಕ್ಯಾರೆಟ್ ಬೀನ್ಸನ್ನು ಕಟ್ ಮಾಡಿ ತೆಕ್ಕೊಂಡಿದ್ದೇನೆ. ಹಾಗೆ ಬಟಾಣಿಯನ್ನು ನೆನೆಸಿ ತೆಕ್ಕೊಂಡಿದ್ದೇನೆ. ವೆಜಿಟೇಬಲ್ ಎಲ್ಲವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ ಒಂದು ಟೊಮೆಟೊವನ್ನು ಕಟ್ ಮಾಡಿ ಹಾಕಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ಮಸಾಲೆಗೆ 1/4 ಟೇಬಲ್ ಸ್ಪೂನಷ್ಟು ಅರಿಶಿನ, ಅರ್ಧ ಚಮಚದಷ್ಟು ಜೀರಿಗೆ ಪುಡಿ, ಅರ್ಧ ಚಮಚದಷ್ಟು ಕೊತ್ತಂಬರಿ ಪುಡಿ, ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು. ಇಷ್ಟನ್ನು ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ಆಮೇಲೆ 3 ಟೇಬಲ್ ಸ್ಪೂನಷ್ಟು ನಾನು ಮೊಸರು ಹಾಕಿದ್ದೀನಿ. ಮೊಸರು ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು 1.5 ಕಪ್ನಷ್ಟು ನಾನು ಬಾಸ್ಮತಿ ರೈಸ್ ತೆಕ್ಕೊಂಡಿರೋದ್ರಿಂದ 3 ಕಪ್ನಷ್ಟು ನಾನು ನೀರು ಹಾಕಿದ್ದೀನಿ. ವೆಜಿಟೇಬಲ್ ಕೂಡ ಇದೆಯಲ್ಲ, ಹಾಗಾಗಿ 3 ಕಪ್ನಷ್ಟು ಬೇಕಾಗತ್ತೆ. ಆಮೇಲೆ ಸಣ್ಣ ನಿಂಬೆಹಣ್ಣಿನ ಅರ್ಧ ನಿಂಬೆಹಣ್ಣಿನ ರಸವನ್ನು ಹಾಕಿದ್ದೀನಿ. ನಿಂಬೆಹಣ್ಣಿನ ರಸ ಹಾಕಿ ಆದಮೇಲೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ.
ನೀರು ಒಳ್ಳೆ ಕುದಿ ಬರುವಾಗ ನೆನೆಸಿಟ್ಟ ಅಕ್ಕಿಯನ್ನು ಹಾಕಬೇಕು. ಅಕ್ಕಿ ಹಾಕಿ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ. ನಾನಿಲ್ಲಿ ಒಂದು ವಿಷಲ್ ಇಟ್ಟಿದ್ದೇನೆ, ನೀವು ನಿಮ್ಮ ಕುಕ್ಕರ್ಗೆ ಅನುಸಾರವಾಗಿ ವಿಷಲ್ ಇಡಿ ಆಯಿತಾ. ನಾನಿಲ್ಲಿ 6 ಬ್ರೆಡ್ ಪೀಸ್ ತೆಕ್ಕೊಂಡಿದ್ದೇನೆ, ನೀವು ಎಷ್ಟು ನಿಮಗೆ ಬೇಕು ಅಷ್ಟು ತೆಕ್ಕೊಳ್ಬೋದು. ಮೊದಲಿಗೆ ಸೈಡ್ದು ಎಡ್ಜಸ್ ಉಂಟಲ್ವ, ಅದನ್ನು ತೆಗಿಬೇಕು. ಮೇಲೆ ಸಣ್ಣ ಸಣ್ಣ ಪೀಸ್ನಾಗಿ ಕಟ್ ಮಾಡಿದರೆ ಆಯಿತು. ನಾನು 3 ಬ್ರೆಡ್ ಒಟ್ಟಿಗೆ ಇಟ್ಟು ಕಟ್ ಮಾಡ್ತಾ ಇದ್ದೀನಿ. ಅಥವಾ ನೀವು ಒಂದೊಂದು ಪೀಸ್ ಇಟ್ಟು ಕೂಡ ಕಟ್ ಮಾಡ್ಬೋದು, ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡಿದರೆ ಆಯಿತು. ನೋಡಿ, ಬ್ರೆಡ್ ಪೀಸ್ ಕಟ್ ಮಾಡಿ ಆಗಿದೆ. ಇನ್ನು ಇದನ್ನು ರೋಸ್ಟ್ ಮಾಡಬೇಕು. ನಾನಿಲ್ಲಿ ತೆಂಗಿನೆಣ್ಣೆ ಯೂಸ್ ಮಾಡಿದ್ದೀನಿ, ಕೊಕೊನಟ್ ಆಯಿಲ್. ಒಳ್ಳೆ ಬಿಸಿಯಾಗಿರುವಾಗ ನಾವು ಬ್ರೆಡ್ ಪೀಸನ್ನು ಹಾಕಬೇಕು. ಎರಡು ಸೈಡ್ ಕೂಡ ಒಂದು ಬ್ರೌನ್ ಕಲರ್ ಬರುವ ತನಕ ರೋಸ್ಟ್ ಮಾಡಬೇಕು. ತುಂಬ ರೋಸ್ಟ್ ಮಾಡಲಿಕ್ಕೆ ಹೋಗಬೇಡಿ ಆಯಿತಾ. ನೋಡಿ, ಬ್ರೆಡ್ ಪೀಸ್ ರೋಸ್ಟ್ ಮಾಡಿ ಆಗಿದೆ. ಆಮೇಲೆ ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ಮೊದಲಿಗೆ ಗೋಡಂಬಿಯನ್ನು ರೋಸ್ಟ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರುವಾಗ ನಾನು ಒಣದ್ರಾಕ್ಷಿಯನ್ನು ಹಾಕಿ ಸ್ವಲ್ಪ ರೋಸ್ಟ್ ಮಾಡಿದರೆ ಆಯಿತು. ಈಗ ಪಲಾವ್ ಬೆಂದಿದೆ. ಇನ್ನು ಇದಕ್ಕೆ ರೋಸ್ಟ್ ಮಾಡಿದ ಗೋಡಂಬಿ ಹಾಗೆ ದ್ರಾಕ್ಷಿನ ಹಾಕ್ತಾ ಇದ್ದೀನಿ. ಹಾಗೆ ರೋಸ್ಟ್ ಮಾಡಿದ ಬ್ರೆಡ್ ಪೀಸನ್ನು ಕೂಡ ಹಾಕ್ತಾ ಇದ್ದೀನಿ. ನೀವು ಕುಕ್ಕರ್ ಅಲ್ಲದೆ ಬೇರೆ ಪಾತ್ರೆಯಲ್ಲಿ ಮಾಡಿದರೆ ಪಲಾವು 90% ಪಲಾವ್ ಬೇಯತ್ತಲ್ವ, ಆಗ ನೀವು ಈ ಗೋಡಂಬಿ ಹಾಗೆ ಬ್ರೆಡ್ ಪೀಸ್ ಹಾಕಿ ಆದಮೇಲೆ ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಉಳಿದನ್ನು ಬೇಯಿಸಿ ಆಯಿತಾ. ಇದು ಕುಕ್ಕರಲ್ಲಿ ಆಗಿರೋದ್ರಿಂದ ನಾನು ಈ ಥರ ದಮ್ ಮಾಡ್ತಾ ಇದ್ದೀನಿ. ಕೆಳಗಡೆ ಒಂದು ತವ ಇಟ್ಟು ಲೋ ಫ್ಲೇಮಲ್ಲಿ ಇಟ್ಟು 5ರಿಂದ 10 ನಿಮಿಷ ತನಕ ನಾನು ಒಂದು ಪ್ಲೇಟ್ ಮುಚ್ಚಿ ಬೇಯಿಸಿದ್ದೀನಿ. ದಮ್ಮಲ್ಲಿ ಇಡುವಾಗ ನಾವು ಬ್ರೆಡ್ ಪೀಸ್ ಹಾಕಬೇಕಾಯ್ತಾ, ಮೊದಲಿಗೆ ಹಾಕಲಿಕ್ಕಿಲ್ಲ. ನೋಡಿ, ಈಗ ನಮ್ಮದು bread pulav ರೆಡಿ ಆಗಿದೆ. ಸೇಮ್ ಫಂಕ್ಷನಲ್ಲೆಲ್ಲ bread pulav ಮಾಡ್ತಾರಲ್ಲ, ಸೇಮ್ ಅದೇ ಟೇಸ್ಟ್ ಆಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ಆಯಿತಾ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇದು ಹಾಗೆ ಕೂಡ ತಿನ್ನಲಿಕ್ಕೆ ಟೇಸ್ಟ್ ಆಗುತ್ತೆ, ಅಥವಾ ಸಲಾಡ್ ಕೂಡ ಮಾಡಿ ತಿನ್ಬೋದು. ನಾನಿಲ್ಲಿ ಇದಕ್ಕೆ ಸಲಾಡ್ ಮಾಡಿದ್ದೀನಿ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.